ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ಮೀನರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಹೇಗಿದೆ ಎನ್ನುವಂತಹ ಕುತೂಹಲ. ನಿಮಗೆ ಸಾಡೆ ಸಾತಿನ ಅನುಭವ ಸಾಕಷ್ಟು ಆಗಿದೆ. ಈಗ ಇದುವರೆಗೆ ವ್ಯಯಸ್ಥಾನದಲ್ಲಿ ಅಂದರೆ 12ನೇ ಮನೆಯಲ್ಲಿದ್ದಂತಹ ಶನಿ ಜನ್ಮರಾಶಿಗೆ ಪದಾರ್ಪಣೆಯನ್ನು ಮಾಡಿದ್ದಾನೆ. ಅದೇ ಜನ್ಮರಾಶಿಯಲ್ಲಿ ಷಡ್ಗ್ರಹ ಯೋಗವಿದೆ. ಆ ಯೋಗ ಫಲದ ಸಹಿತ ಯುಗಾದಿ ಫಲವನ್ನು ನಿಮಗೆ ಹೇಳುವುದಾದರೆ, ಯುಗಾದಿಯ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಕುಂಡಲಿಯನ್ನು ಸಿದ್ಧಗೊಳಿಸಿ ಆ ಕುಂಡಲಿಯಲ್ಲಿ ಇರಬಹುದಾದಂತಹ ಗ್ರಹ ಸ್ಥಿತಿಯನ್ನು ನೋಡಿಕೊಂಡು ಮಂತ್ರೇಶ್ವರರ ಫಲದೀಪಿಕಾ ಹಾಗೂ ವರಾಹಮಿಹಿರರ ಬೃಹತ್ ಸಂಹಿತ ಈ ಗ್ರಂಥಾನುಸಾರಿಯಾಗಿ ನಿಮಗೆ ಫಲವನ್ನು ಹೇಳುವುದಾದರೆ, ಜನ್ಮದಲ್ಲಿ ರವಿ, ಚಂದ್ರ, ಬುಧ, ಶುಕ್ರ, ಶನಿ, ರಾಹು ಈ ಷಡ್ಗ್ರಹ ಯೋಗ. ಇದರಿಂದ ಆಯಾಸ ಅಂದರೆ ಆಯಾಸ ಪಡುವಿರಿ, ವಿಭವಕ್ಷಯ ಅಂದರೆ ಸಂಪತ್ತು ನಷ್ಟ ಹೊಂದುತ್ತೆ, ಅಧ್ವಗಮನಂ ಪ್ರಯಾಣದಲ್ಲಿ ಅನೇಕ ತೊಂದರೆಗಳನ್ನು ನೀವು ಅನುಭವಿಸ್ತೀರಿ ಹಾಗೂ ಪದೇ ಪದೇ ರೋಗ ಬಾಧೆ. ಇನ್ನು ಚಂದ್ರ ಇರುವುದರಿಂದ ಭಾಗ್ಯೋದಯ ಕಾಲವೂ ಹೌದು. ಇನ್ನು ಬುಧ ಅಲ್ಲಿಯೇ ಸ್ಥಿತನಾಗಿರುವುದರಿಂದ ಚಿತ್ತಕ್ಲೇಶ ಮತ್ತು ವಾತರೋಗ, ಕಾಲಾತಿಕ್ರಮ ಭೋಜನ, ಸರಿಯಾದ ಕಾಲಕ್ಕೆ ಊಟ ಮಾಡಲಿಕ್ಕಾಗದೆ ಆ ಕಾಲವನ್ನು ತಪ್ಪಿಸಿ ಊಟ ಮಾಡುವಂತಹ ಯೋಗ, ವಿವಾದ, ದುಷ್ಟ ಸಂಸರ್ಗ, ಇದರ ಕಾರಣದಿಂದ ಅನೇಕ ಹಾನಿ. ಇನ್ನು ಅಖಿಲ ವಿಷಯ ಭೋಗ, ವಿಷಯ ಭೋಗ ನಿಮಗೆ ಯಾವಾಗಲೂ ಇರುತ್ತೆ. ಇನ್ನು ವಿಷಬಾಧೆ ಮತ್ತು ಅಗ್ನಿಪೀಡೆ, ಸ್ವಜನೈರ್ವಿಯುತಃ ಸ್ವಬಾಂಧವರಿಂದ, ನಿಮ್ಮ ನಿಮ್ಮ ಬಂಧು ಬಾಂಧವರಿಂದ ದೂರ ಉಳಿಯುವಂತಹ ಯೋಗ, ದುಷ್ಟಜನ ಸಂಸರ್ಗದಿಂದ ಮಾಡಬಾರದ್ದನ್ನು ಮಾಡಿ ಕೆಲವರು ಬಂಧನಕ್ಕೆ ಒಳಗಾಗುವಂತಹ ಯೋಗವೂ ಕೂಡ ಇದೆ ಮೀನರಾಶಿಯವರಿಗೆ. ಇನ್ನು ಸುಹೃದ್ಭವನೋ ವಿಮುಖಾರ್ಥ ಅಂದರೆ ಒಳ್ಳೆಯ ಮನೆ ನಿಮಗಿದ್ದರೂ ಕೂಡ ಅದರಲ್ಲಿ ವಾಸ ಮಾಡುವಂತಹ ಯೋಗವನ್ನು ಕಳೆದುಕೊಂಡು ಬೇರೆ ಎಲ್ಲಿಯೂ ವಾಸ ಮಾಡುವಂತಹ ಒಂದು ಸಾಧ್ಯತೆ. ಇನ್ನು ನಿಜ ಸುತಾರ್ಥ ಅಂದರೆ ಅರ್ಥವನ್ನು ನೀವು ಸಂಪಾದನೆ ಮಾಡುವಂತಹ ಹಣವನ್ನು ಕಳೆದುಕೊಳ್ಳುವಂತಹದ್ದು, ಹಾಗೆ ಮಕ್ಕಳಿಂದ ದೂರ ಉಳಿಯುವಂತಹ ಒಂದು ಯೋಗ, ಯಾವಾಗಲೂ ದೀನಮುಖರಾಗಿ ನೀವು ಇರುವಂತಹ ಕಾಲ. ಇನ್ನು ಮಾಡುವಂತಹ ಎಲ್ಲ ಉದ್ಯೋಗ ವ್ಯವಹಾರಗಳಲ್ಲಿ ಹಾನಿಯನ್ನು ಕಾಣುವಂತಹದ್ದು, ಧಾರ್ಮಿಕ ಕಲಾಪಗಳಿಗೆ ವಿಘ್ನ, ಗುರು ಹಿರಿಯರೊಡನೆ ವಿರೋಧವನ್ನು ಕಟ್ಟಿಕೊಳ್ಳುವ ಕಾಲ, ಸ್ಥಾನಭ್ರಂಶ, ಹಾಗೆ ಉದರಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ರೋಗಬಾಧೆ, ಬಂಧು ದುಃಖ, ಬಂಧುಗಳಿಂದಲೂ ದುಃಖ ಹಾಗೂ ಆ ಬಂಧುಗಳ ಕಾರಣದಿಂದ ನೀವು ದುಃಖ ಪಡುವಂತಹ ಕಾಲ.
ಇನ್ನು ತೃತೀಯದ ಗುರು ಅತಿ ಕ್ಲೇಶವನ್ನು, ಬುದ್ಧಿಗೆ ಮಂಕುತನವನ್ನು ಹಾಗೂ ದಾರಿದ್ರ್ಯವನ್ನು, ದೇಹ ಪೀಡೆಯನ್ನು ಒದಗಿಸಿಯಾನು. ಮಾನಹಾನಿ ಮತ್ತು ಸದಾ ಸಂಚಾರ ಎನ್ನುವಂತಹ ಯೋಗವನ್ನು ಕೊಡ್ತಾನೆ. ಇನ್ನು ಆಯವ್ಯಯಗಳತ್ತ ದೃಷ್ಟಿಯನ್ನು ಹಾಯಿಸಿದರೆ ಗಳಿಸುವಂತಹ ಧನ ಮತ್ತು ವಿದ್ಯೆ, ದೇಹದಲ್ಲಿರುವ ಆರೋಗ್ಯ ಮತ್ತು ಆಯುಸ್ಸು, ಇದು 15ಕ್ಕೆ 5 ಭಾಗ ಆದಾಯವಾದರೆ 15ರಲ್ಲಿ 5 ಭಾಗ ವ್ಯಯ. ಆದ್ದರಿಂದ ಆಯವ್ಯಯಗಳು ಸಮಾನವಾಗಿದೆ, ಚಿಂತೆ ಬೇಡ. ಪೂರ್ವಭಾದ್ರ ನಕ್ಷತ್ರ ಮೀನರಾಶಿ ನಿಮಗೆ 10/10/25ರಿಂದ 24/10/25ರವರೆಗೆ ರವಿಲತ್ತ ಕಾಲ. ಉತ್ತರಾಭಾದ್ರದವರಿಗೆ 24/10/25ರಿಂದ 6/11/25ರವರೆಗೆ ರವಿಲತ್ತ. ರೇವತಿ ನಕ್ಷತ್ರದವರಿಗೆ 6/11/25ರಿಂದ 19/11/2025ರವರೆಗೆ ರವಿಲತ್ತ ಕಾಲ. ಫಲ: ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಹಾನಿ, ಪಿತೃವಿಗೆ ಸಂಕಷ್ಟ. ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ, ಸೂರ್ಯಾರಾಧನೆ. ಇನ್ನು ಪೂರ್ವಾಭಾದ್ರ ನಕ್ಷತ್ರ ಮೀನರಾಶಿ ನಿಮಗೆ 14/2/26ರಿಂದ 3/3/2026ರವರೆಗೆ, ಉತ್ತರಾಭಾದ್ರ ನಕ್ಷತ್ರದವರಿಗೆ 3/3/2026ರಿಂದ ಮುಂದಿನ ಯುಗಾದಿಯವರೆಗೆ ಕುಜಲತ್ತ ಕಾಲ. ಇದರ ಫಲ ದೇಹದಲ್ಲಿ ಉಷ್ಣಪೀಡೆ, ಸಹೋದರರಿಗೆ ಸಂಕಷ್ಟ, ಸಹೋದರರಿಂದ ಸಂಕಷ್ಟ. ಸುಬ್ರಹ್ಮಣ್ಯನ ಆರಾಧನೆ ಮತ್ತು ನಾಗಾರಾಧನೆ ಇದಕ್ಕೆ ಸೂಕ್ತ ಪರಿಹಾರ. ಸಾಧ್ಯ ಇದ್ದವರು ತಾಮ್ರ ಪದ್ಮವನ್ನು ದಾನ ಮಾಡುವುದು ಕೂಡ ಒಳ್ಳೆಯ ಪರಿಹಾರ. ಪೂರ್ವಭಾದ್ರ ನಕ್ಷತ್ರ ಮೀನರಾಶಿ ನಿಮಗೆ 13/6/2025ರಿಂದ 26/6/2025ರವರೆಗೆ ಶುಕ್ರಲತ್ತಾ ಕಾಲ. ಉತ್ತರಾಭಾದ್ರ ನಕ್ಷತ್ರದವರಿಗೆ 26/6/2025ರಿಂದ 8/7/25ರವರೆಗೆ. ರೇವತಿ ನಕ್ಷತ್ರ ಮೀನರಾಶಿ ನಿಮಗೆ 8/7/25ರಿಂದ 20/7/2025ರವರೆಗೆ ಶುಕ್ರಲತ್ತಾ ಕಾಲ. ಫಲ ದಾಂಪತ್ಯ ವಿರಹ, ಸಂಗಾತಿಗೆ ಪೀಡೆ. ಸೂಕ್ತ ಪರಿಹಾರ ಗೋಸೇವೆ ಹಾಗೂ ದುರ್ಗಾರಾಧನೆ. ಇವಿಷ್ಟನ್ನು ನೀವು ಕಾಲಕ್ಕೆ ಸರಿಯಾಗಿ ಮಾಡಿಕೊಂಡರೆ ಈ ಅನಿಷ್ಟ ಫಲಗಳಿಂದ ದೂರ ಉಳಿಯುವಂತಾಗತ್ತೆ. ಇಡೀ ವರ್ಷದಲ್ಲಿ ಮೀನರಾಶಿಯವರು ನಾಗಾರಾಧನೆಯನ್ನು, ಆದಿತ್ಯನ ಅನುಷ್ಠಾನವನ್ನು, ನವಗ್ರಹ ಆರಾಧನೆಯನ್ನು, ಚಂಡಿಕಾ ಆರಾಧನೆ, ಇಲ್ಲಿ ಚಂಡಿಕಾ ಹೋಮ ಅಥವಾ ಚಂಡಿಕಾ ಸಪ್ತಶತಿ ಪಾರಾಯಣ ಇದನ್ನು ಅನುಷ್ಠಾನ ಮಾಡಬಹುದು. ಸೀತಾರಾಮರ ಸೇವೆಯನ್ನು ಹಾಗೂ ದುರ್ಗಾರಾಧನೆ ಇದನ್ನು ಮಾಡುವುದರಿಂದ ನಿಮ್ಮ ನಿಮ್ಮ ಐಚ್ಛಿಕವಾಗಿ ನೀವು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಅತ್ಯಂತ ಸರಳವಾಗಿ ಮಾಡಬಹುದಾದ ಅನುಷ್ಠಾನ.
ಮೊದಲು ನಾನು ಹಿಂದೆ ರಾಹುಕೇತು ಪಥ ಬದಲಾವಣೆಯ ಸಂದರ್ಭದಲ್ಲಿ ಸೂಚಿಸಿದ್ದೆ, ವರ್ಷಪೂರ್ತಿಯಾಗಿ ಮೀನರಾಶಿಯವರು ನಾಗಾರಾಧನೆಯನ್ನು ಮಾಡುವುದರಿಂದ ನಿಮಗೆ ಸೂಕ್ತ ಪರಿಹಾರ ಲಾಭ ಉಂಟು ಅಂತ. ಅದನ್ನೇ ಮುಂದುವರಿಸುವುದಕ್ಕೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಓಂ ಭುಜಂಗೇಶಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಓಂ ಭುಜಂಗೇಶಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಈ ಮಂತ್ರವನ್ನು, ನಾಗಗಾಯತ್ರಿ ಮಂತ್ರವನ್ನು ಅನುಷ್ಠಾನ ಮಾಡುವುದರಿಂದ ಮೀನರಾಶಿಯವರು ನೀವು ಶುಭಾಧಿಕ್ಯ ಫಲವನ್ನು ಪಡೆಯುತ್ತೀರಿ. ವಿಶ್ವಾವಸುನಾಮ ಸಂವತ್ಸರ ನಿಮಗೆ ಅತ್ಯಂತ ಶ್ರೇಯಸ್ಸನ್ನು ತರಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು.